ನೋಡಿ ಏನಾಯ್ತು, ಏನ್ ನನ್ನ ಅಬ್ಸರ್ವ್ ಮಾಡಿದ್ದೀನಿ, ತುಂಬಾ ಸ್ಟೂಡೆಂಟ್ಸು ಎಕ್ಸಾಮ್ ಹತ್ತಿರ ಬಂದಾಗ ಈ ಏನಾಗುತ್ತೆ, ಥಿಂಕಿಂಗ್ ಸ್ಟೂಡೆಂಟ್ಸ್ ಓವರ್ ಥಿಂಕಿಂಗ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಕುಂತ್ ಕುಂತಲ್ಲೇ ಏನೇನೋ ಯೋಚನೆ ಮಾಡ್ತಾ ಇರ್ತಾರೆ, ಮೈಂಡ್ ಏನೇನೋ ಥಾಟ್ಸ್ ತರ್ತಾ ಇರುತ್ತೆ, ಎಷ್ಟೋ ನೆಗೆಟಿವ್ ಥಾಟ್ಸ್ ಈ ಯೋಚನೆದಲ್ಲಿ ತೇಲಾಡ್ತಾ ತೇಲಾಡ್ತಾ ಹೋಗ್ತಾರೆ. ಏನಪ್ಪಾ ಇನ್ನು ಸಿಲೆಬಸ್ ಮುಗ್ದಿಲ್ಲ, ಏನ್ ಮಾಡ್ಬೇಕು, ನಿಮ್ ಮೈಂಡ್ ನಿಮ್ಗೆ ಡಿಸ್ಟರ್ಬ್ ಮಾಡ್ತಾನೆ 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 ಇರುತ್ತೆ. ನೀವು ಇದ್ರಲ್ಲಿ ಒಂದ್ ಚಕ್ಕದಲ್ಲಿ ಹೋಗ್ತಾ ಇರ್ತೀರ, ಸುತ್ತಾಡ್ತಾ ಇರ್ತೀರ. ಈಗ ಏನ್ ಮಾಡ್ಬೇಕು, ಇದಕ್ಕೆ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಎವ್ರಿ ಡೇ ನೀವು ನಿಮ್ಮನ್ನ ಮೋಟಿವೇಟ್ ಮಾಡ್ತಾ ಇರ್ಬೇಕು. ಡೈಲಿ ನಿಮ್ಗೆ ನೀವು ಪಾಸಿಟಿವ್, ನಾನ್ ಪೊಲೀಸ್ ಈ ಸರಿ ಹಾಗೆ ಆಗುತ್ತೆ, ನಾ ಪೊಲೀಸ್ ಎಕ್ಸಾಮ್ ಕ್ಲಿಯರ್ ಮಾಡೇ ಮಾಡ್ತೀನಿ, ಹಿಂಗ್ ಹೇಳ್ತಾ ಹೋದ್ರೆ ಅನ್ಕೊಳ್ಳಿ, ಇವೆಲ್ಲವೂ ಥಾಟ್ಸ್ ಕಡಿಮೆ ಆಗುತ್ತೆ. ಯಾವಾಗ ನಿಮ್ಮಲ್ಲಿ ಭಯ ಅನ್ನೋದಿರುತ್ತಲ್ಲ, ಭಯ ಇದ್ದಾಗ ಯೋಚನೆದಲ್ಲಿ ತೇಲಾಡ್ತಾ ಇರ್ತೀರ ಭಯದಲ್ಲಿದ್ದಾಗ. ಅಥವಾ ನೀವು ಯಾವಾಗ ನಿಮ್ ಫ್ರೆಂಡ್ಸ್ ಜೊತೆ ನೆಗೆಟಿವ್ ಡಿಸ್ಕಷನ್ ಮಾಡ್ತಿರಲ್ಲ, ಯೋಚನೆದಲ್ಲಿ ತೇಲಾಡ್ತಾ ಇರ್ತೀರ. ದಯವಿಟ್ಟು ಈ ನೆಗೆಟಿವ್ ಏನಿದಾವಲ್ಲ ಬಿಟ್ಟು ನೀವು ಕುಂತ್ ಕುಂತ ದಿನಕ್ಕೆ 1000 ಸರೆ, ದಿನಕ್ಕೆ 1000, ಬೆಳಗ್ಗೆಯಿಂದ ನೋಡಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವು 1000 ಸರಿ ಹೇಳ್ಬೇಕು, ನಾನ್ ಪೊಲೀಸ್ ಆಗೇ ಆಗ್ತೀನಿ, ನಾನ್ ಪೊಲೀಸ್ ಈ ಸರಿ ಪೊಲೀಸ್ ಅಲ್ಲಿ ನಂದೊಂದು ಏನೋ ಜಾಬ್ ಇದ್ದೇ ಇರುತ್ತೆ, ಈ ವೇಕೆನ್ಸಿಯಲ್ಲಿ ಒಂದು ಜಾಬ್ ನಂದಿದೆ ಪಕ್ಕ ಇದೆ ಅಂತ ಹೇಳ್ಬೇಕು. ಸೊ ಎವ್ರಿ ಡೇ ನೀವು ನಿಮ್ ಜೊತೆ ನೀವ್ ಹೇಳ್ತಾ ಇದ್ದಾಗ ಭಯ ಹೋಗುತ್ತೆ. ಭಯ ಹೋಗಿದಾಗ ನಿಮ್ ಫೋಕಸ್ ಏನಿರುತ್ತಲ್ಲ ಹೆಚ್ಚಾಗತ್ತೆ. ನಿಮ್ ಫೋಕಸ್ ಹೆಚ್ಚಿದ್ದಾಗ ನೀವು ಓದಿದ್ದೆಲ್ಲ ಚೆನ್ನಾಗಿ ನೆನ್ಪಿರುತ್ತೆ. ಓಕೆ ಸರಿ, ದಯವಿಟ್ಟು ನಿಮ್ ಜೊತೆ ನೀವು ಮಾತಾಡ್ಕೊಳ್ಳಿ, ಪಾಸಿಟಿವ್ ಮಾತಾಡ್ಕೊಳ್ಳಿ. ಇಷ್ಟು ವರ್ಷ ಕಷ್ಟಪಟ್ಟು ಲಾಸ್ಟ್ ಮೂಮೆಂಟ್ ಅಲ್ಲಿ ಹೆದರ್ ಬಿಟ್ರೆ ಏನ್ರಿ ಮತ್ತೆ? ಓಕೆ, ದಯವಿಟ್ಟು ಲಾಸ್ಟ್ ಮೂಮೆಂಟ್ ಅಲ್ಲಿ ತುಂಬಾ ಪಾಸಿಟಿವ್ ಇರ್ಬೇಕು. ಓಕೆ, ಆಮೇಲೆ ದಯವಿಟ್ಟು ಬೆಳಗ್ಗೆ ಮಗ್ಗಿನ ಬರೀರಿ. ಯಾಕಂದ್ರೆ ನೀವು ಥಿಂಕಿಂಗ್ ಎಷ್ಟು ಕೊಡ್ತೀರಲ್ಲ, ಥಿಂಕಿಂಗ್ ಮೈಂಡಿಗೆ ಥಿಂಕ್ ಕೊಡ್ಬೇಕು. ಇದೆಲ್ಲ ಯೋಚನೆ ಮಾಡೋದ್ ಬಿಟ್ಬಿಡಪ್ಪ, ನೀನು ಈ ಥಾಟ್ಸ್ ಥಿಂಕ್ ಮಾಡಪ್ಪ. ಅಂದ್ರೆ ಮಗ್ಗಿಗಳನ್ನ ಏನಿರ್ಬೋದು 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 ಅಂತ ಬೆಳಗ್ಗೆ ಬೆಳಗ್ಗೆನೆ ಥಿಂಕಿಂಗ್ ಕೊಟ್ರೆ ಫುಲ್ ಡೇ ಆಕ್ಟಿವ್ ಇರ್ತೀರ.
ಇದಾಗದ ಕೆಲಸ, ಇದಾಗದ ಕೆಲಸ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.